ಪ್ರಪಂಚದ ಅತ್ಯಂತ ಚಿಕ್ಕ ದ್ವೀಪದಲ್ಲಿ ಒಂದೇ ಒಂದು ಮನೆ ಇದೆ. ಹೌದು, ಈ ಸುದ್ದಿಯನ್ನ ನೀವು ನಂಬಲೇಬೇಕು. ಈ ದ್ವೀಪದಲ್ಲಿ ಒಂದು ಮನೆ ಮತ್ತು ಮರವನ್ನ ನೀವು ಕಾಣ್ತೀರಿ. ಅಷ್ಟಕ್ಕೂ ಆ ದ್ವೀಪವನ್ನ ಜಸ್ಟ್ ರೂಮ್ ಎನಫ್ ಐಲ್ಯಾಂಡ್ ಅಂತ ಕರೀತಾರೆ. ಇದನ್ನ ಹಬ್ ಐಲ್ಯಾಂಡ್ ಅಂತಾನೂ ಕರೀತಾರೆ. ಈ ದ್ವೀಪ ಯುನೈಟೆಡ್ ಸ್ಟೇಟ್ಸ್ನ ನ್ಯೂಯಾರ್ಕ್ನಲ್ಲಿರೋ ಸಾವಿರ ದ್ವೀಪಗಳ ಸರಪಳಿಯಲ್ಲಿರೋ ದ್ವೀಪ ಆಗಿದೆ. ಈ ದ್ವೀಪ ಸರಿಸುಮಾರು ಮೂರು ಸಾವಿರದ ಮೂರ್ನೂರು ಚದರ ಅಡಿ ಇದೆ. ಒಂದು ಎಕರೆಯ ಸರಿಸುಮಾರು ಹದಿಮೂರನೇ ಭಾಗ ಆಗಿದೆ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಸೈಜ್ಲ್ಯಾಂಡ್ ಕುಟುಂಬ ಈ ದ್ವೀಪವನ್ನು ಖರೀದಿ ಮಾಡಿದೆ. ಇಲ್ಲಿ ಪೊದೆ, ಒಂದೇ ಒಂದು ಮರ ಮತ್ತು ಒಂದೇ ಒಂದು ಮನೆಯನ್ನು ಹೊಂದಿದೆ. ಸೈಜ್ಲ್ಯಾಂಡ್ ಕುಟುಂಬ ಈ ದ್ವೀಪವನ್ನು ಖರೀದಿ ಮಾಡಿದೆ. ಆದರೆ ದ್ವೀಪದ ಗಾತ್ರ ತುಂಬಾ ಚಿಕ್ಕದಾಗಿದೆ. ಪ್ರಪಂಚದ ಅತ್ಯಂತ ಚಿಕ್ಕ ದ್ವೀಪದಲ್ಲಿ ನಿರ್ಮಿಸಲಾದ ಈ ಮನೆ ಒಂದು ಮೂಲೆಯಿಂದ ಪ್ರಾರಂಭ ಆಗಿ ದ್ವೀಪದ ಇನ್ನೊಂದು ಮೂಲೆಯಲ್ಲಿ ಕೊನೆಗೊಳ್ಳುತ್ತೆ. ಪ್ರವಾಸಿಗರು ಇಲ್ಲಿಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇದು ಖಾಸಗಿ ಆಸ್ತಿಯಾಗಿದೆ. Just Room Enough Island Bishop Rock ಅತ್ಯಂತ ಚಿಕ್ಕ ಜನವಸತಿ ದ್ವೀಪ ಆಗೋದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಲೈಟ್ ಹೌಸ್ ಸ್ವಯಂಚಾಲಿತವಾದಾಗ ಅದರ ಶೀರ್ಷಿಕೆಯನ್ನು ಕಳೆದುಕೊಂಡಿತು.